Hi, welcome back. ಈ ವಿಡಿಯೋದಲ್ಲಿ ನಾನು ನಿಮಗೊಂದು ಹೇರ್ ಕೇರ್, ಹೇರ್ ಆಯಿಲ್ ಮಾಡೋದು ಮನೆಯಲ್ಲಿ, ಹಾಗೆ ಒಂದು lip balm ರೋಸ್ ಯೂಸ್ ಮಾಡಿಕೊಂಡು, ಗುಲಾಬಿ ಹೂಗಳನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲಿ lipbalm ಹೇಗೆ ಯೂಸ್ ಮಾಡೋದಂತ. ಇದು ಶನಿವಾರ ಬೆಳಗ್ಗೆ ನಾನು ನೀರು ದೋಸೆ ಮಾಡಿದ್ದೆ. ಸೊ ಹಾಗೆ ಅದನ್ನು ಜಸ್ಟ್ ಕೆಲವೊಂದು ಹೋ ಅಂದರೆ ಹೋಮ್ಲಿ ವ್ಲಾಗ್ ಇದೆ ಅಷ್ಟೇ, ಚಿಕ್ಕ ಪುಟ್ಟದು. ಸೊ ನೀರು ದೋಸೆ ಯೂಶ್ವಲಿ ನನಗೆ ತುಂಬ ಇಷ್ಟ ಆಗುತ್ತೆ, ನನ್ನ ಫೇವ್ರೇಟ್ ತಿಂಡಿ ಕೂಡ ಹೌದು. ಸೊ ಒಂದೊಂದು ಸತಿ ಮಾಡ್ತೀನಿ ಹಾಗೆ. ನಾನು ಹಸ್ಬೆಂಡಿಗೆ ದೋಸೆ ಕೊಟ್ಟು ಆಮೇಲೆ ನಾನು ತಿಂಡಿ ತಿಂದೆ. ಅದಾದಮೇಲೆ ಬೆಣ್ಣೆ ತೆಗೆದೆ ನಾನು, ಮೊಸರನ್ನ ಕಡಿದ್ಬಿಟ್ಟು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದೆ. ನನ್ನ ಡೈಲಿ ರೂಟೀನ್ ಅಂದರೆ ಇರುತ್ತಲ್ವ, ನಾರ್ಮಲ್ ಆಗಿರುತ್ತೆ. ಎಲ್ಲರೂ ಹೇಗೆ ಇದೆ ವೀಕೆಂಡಲ್ಲಿ ಮನೇಲಿ ಕೆಲಸ, ಕ್ಲೀನಿಂಗ್ ಎಲ್ಲ. ಇದು ಸ್ವಲ್ಪ ವಿಂಡೋಸ್ ಎಲ್ಲ ಇದಾಗಿತ್ತು. ಸೊ ಮೇಲ್ಗಡೆ ಇರೋ ಎತ್ತರದಲ್ಲಿರೋ ವಿಂಡೋನ ಹಸ್ಬೆಂಡ್ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಾನು ಯೂಸ್ ಮಾಡೋದು ವ್ಯಾಕ್ಯೂಮ್ ಕ್ಲೀನರ್ ಯುರೇಕಾ ಫೋರ್ಬ್ಸ್ ಅಂತ. ಇದು ಯಾವುದೇ ಆ್ಯಡ್ ಅಲ್ಲ, ಪ್ರಮೋಷನ್ ಕೂಡ ಅಲ್ಲ. ಇದನ್ನು ಯೂಸ್ ಮಾಡ್ತೀನಿ. ಸೊ ಸ್ವಲ್ಪ ಇದು ಏನಂದರೆ ಸೊಳ್ಳೆ ಪರದೆಗಳೆಲ್ಲ ಕಿಟಕಿ ವಿಂಡೋದಲ್ಲಿ ಇದ್ದಿದ್ದು ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಬೇಕಿತ್ತು. ಹಾಗೆ ಸ್ವಲ್ಪ ಚೀನಿಕಾಯಿ ಆಗಿತ್ತು ಹಿಂದ್ಗಡೆ, ಮನೆ ಹಿಂದ್ಗಡೆ ಹಾಕಿದ್ವಿ. ಸೊ ಚೀನಿಕಾಯಿ ಆಗಿತ್ತು, ಎರಡು ಮೂರು ದೊಡ್ಡ ದೊಡ್ಡದಾಗಿತ್ತು. ಖುಷಿ ಆಯಿತು ನೋಡಿ, ಹಿಂದ್ಗಡೆ ಹಿಂಗೆ ಹಾಕಿಬಿಟ್ಟಿದ್ವಿ ಮನೆ ಹಿಂದ್ಗಡೆನೆ. ಸೊ ವೀಕೆಂಡ್ ಅಂದಾಗ ಏನಾದರೂ ಸ್ವಲ್ಪ ಆರ್ಟ್ ಕೂಡ ಮಾಡ್ತಾಯಿರ್ತೀನಿ. ಸೊ ಇದು ಹಳೆ ನ್ಯೂಸ್ ಪೇಪರ್ ಯೂಸ್ ಮಾಡಿಕೊಂಡು ನಾನು ಮಾಡಿರೋಂಥ ಒಂದು ವಾಸು. ಸೊ ನಮ್ಮ ಮನೇನ ಡೆಕೋರೇಟ್ ಮಾಡೋಕ್ಕೆ ನಾವೇನಾದರೂ ಒಂದು ಮಾಡ್ತಾ ನಮಗೆ ಕ್ರಿಯೇಟಿವ್ ಕ್ರಿಯೇಟಿವಿಟಿನೂ ಇರತ್ತೆ ಆಗುತ್ತೆ. ಸೊ ನಮಗೂ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ಹಾಗೆ ಸಂಜೆ ಟೀ ಕುಡಿಯೋಕ್ಕೆ ಅಂತ ಸ್ವಲ್ಪ ವೆದರ್ ಒಂಥರ ಮಳೆ ಬರೋ ಹಾಗಿತ್ತು, ಹಾಗೆ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಆ್ಯಂಡ್ ಟೀ ಜೊತೆ ರಸ್ಕ್ ನಮ್ಮದು ಒಂದು ಫೇವ್ರೇಟ್ ಅಲ್ವಾ, ನಮ್ಮ ಚೈಲ್ಡ್ಹುಡ್ ನೆನಪಿಗೆ ಬಂದಿರ್ಬೋದು ಎಲ್ಲರಿಗೂ. ಟೀ ಜೊತೆ ಒಂದು ರಸ್ಕ್ ಹೀಗೆ ಡಿಪ್ ಮಾಡಿ ತಿನ್ನೋದು ಅದೊಂಥರ ಮಜಾನೇ ಬೇರೆ. ರಸ್ಕು ಬ್ರೆಡ್ಡು ಈ ಥರದ್ದೆಲ್ಲ. ಸೊ ಈ ಈ ಒಂದು ಮಜಾನೇ ಬೇರೆ. ಹಾಗೆ ಒಂದು ಹೇರ್ ಆಯಿಲ್ ಮಾಡೋದು ತೋರಿಸ್ತೀನಿ. ಹೇರ್ ಗ್ರೋತಿಗಿರುವಂಥ ಆಯಿಲ್ ಇದು. ಮೆಂತ್ಯ ಒಂದು ಎರಡು ಸ್ಪೂನ್ ಹಾಕಿ ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಪುಡಿ ಮಾಡ್ಕೋಬೇಕು. ಅದನ್ನು ಒಂದು ಬಾಣಲೆಗೆ ಹಾಕ್ಕೊಂಡು ಅದಕ್ಕೆ ತೆಂಗಿನೆಣ್ಣೆ ಹಾಕ್ಕೋಬೇಕು. ತೆಂಗಿನೆಣ್ಣೆ ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರಾಯಿತು. ನಾನೊಂದು ಸ್ವಲ್ಪ ಅಂದಾಜಿಗೆ ಹಾಕ್ಕೊಂಡಿದ್ದೀನಿ. ತೆಂಗಿನೆಣ್ಣೆ ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು, because ಸ್ವಲ್ಪ ಚಳಿ ವೆದರ್ ಕೂಡ ಇರೋದ್ರಿಂದ ನೀರಾಗಿರಲ್ಲ ಎಣ್ಣೆಗಳು. ಸೊ ಇದನ್ನು ಇದು ನಾವೇನು ಹುಡಿ ಮಾಡ್ಕೊಂಡಿದ್ದೀವಿ ಮೆಂತೆ, ಅದು ಸ್ವಲ್ಪ ಕಪ್ಪಗಾಗೋವರೆಗೂ ಅಂದರೆ ಕುದಿಬೇಕಿದು, ಸಣ್ಣ ಉರಿಯಲ್ಲಿ ಮಾಡಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ. ಸೊ ಮೆಂತೆ ಹುಡಿನ ಸ್ವಲ್ಪ ಕೆಂಪಗಾಗೋವರೆಗೂ ಸ್ವಲ್ಪ ಇದು ತೆಂಗಿನೆಣ್ಣೆ ಹಲ್ಗೆ ಹಾಕಿ ಕುದಿಸ್ಬೇಕು. ಆವಾಗ ಅದು ಮೆಂತ್ಯ ಹೇರ್ ಆಯಿಲ್ ರೆಡಿ ಆಗುತ್ತೆ. ಸೊ ನೋಡಿ, ಕೆಂಪಗಾಗಿ ಕಪ್ಪಗಾಯ್ತಿದು ಆಲ್ಮೋಸ್ಟ್. ಅದರ ಮೆಂತ್ಯದ ಅಂಶ, ಮೆಂತ್ಯ ತುಂಬ ತಂಪು ಆ್ಯಕ್ಚುಲಿ. ಹೇರ್ ಫಾಲ್ ಇದ್ದಾಗ ಹಾಕಿದ್ರೂ ಒಳ್ಳೆಯದಾಗತ್ತೆ. ಹಾಗೆ ಹೇರ್ ಉದ್ದ ಬರಬೇಕು, ನಮಗೆ ಹೇರ್ ಗ್ರೋತ್ ಬೇಕು ಅಂತ ಹೇಳಿದ್ದಾಗ ಹಾಕ್ಕೊಂಡು ಹಾಕ್ಕೊಂಡ್ರೆ ತಲೆಗೆ ವಾರದಲ್ಲಿ ಒಂದು ಮೂರು ದಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿದರೆ ಅವಾಗವಾಗ ಮಾಡ್ಕೋಬೋದು, ಅಥವಾ ಜಾಸ್ತಿ ಮಾಡಿನೂ ಇಟ್ಕೋಬೋದು. ನಾನೊಂದು ಸ್ವಲ್ಪನೇ ಅಷ್ಟೇ ಮಾಡಿ ಇಟ್ಕೊಂಡಿದ್ದೀನಿ, ಜಾಸ್ತಿ ಏನು ಮಾಡಿ ಇಟ್ಕೊಂಡಿಲ್ಲ. ಅದಾದಮೇಲೆ ಭಾನುವಾರ ಬೆಳಗ್ಗೆ ನಾನು ಸಿ ಅದೇ ಚೀನಿಕಾಯಿ ಆಗಿತ್ತಲ್ಲ, ಒಂದು ದೊಡ್ಡದು ಸಿಕ್ಕಿತ್ತು, ಅದರಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ನೆನೆಸಿದ ಅಕ್ಕಿನ ತರಿತರಿಯಾಗಿ ರುಬ್ಬಿ ಅದಕ್ಕೆ ತುರ್ಕೊಂಡಿರೋ ಚೀನಿಕಾಯಿ ಪೀಸ್ ಇದನ್ನು ಹಾಕ್ಕೊಳ್ತಾ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ನೋಡಿಕೊಂಡು ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು ನಾವು. ತರಿತರಿಯಾಗಿ ನೆನೆಸಿರೋ ಅಕ್ಕಿನ ರುಬ್ಬಿ ಚೀನಿಕಾಯಿ ತುರಿಯನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಉಪ್ಪೆಲ್ಲ ಹಾಕ್ಕೋಬೇಕು ರುಚಿಗೆ ಬೇಕಾದಷ್ಟು. ಸ್ವಲ್ಪ ನೀರು ಇಡ್ಲಿ ಹಿಟ್ಟಿನ ಹದಕ್ಕೆ ಹಾಕಬೇಕು. ಸೊ ಕೈಯಲ್ಲೇ ಕಲಿಸ್ಕೋಬೇಕು. ಅವಾಗ ಆವಾಗ ಮಾಡ್ಕೋಬೋದು. ಅಕ್ಕಿ ಒಂದು ನೆನೆ ಹಾಕಿದರೆ ಇನ್ಸ್ಟೆಂಟಾಗಿ ನಾವು ಮಾಡ್ಕೋಬೋದು, ಸೊ ಈಸಿಯಾಗಿ. ಸೊ ಈ ಥರ ಹಿಟ್ಟು ಕಲಿಸ್ಕೊಂಡು ಅದನ್ನು ಇಡ್ಲಿ ತಟ್ಟೆಗೆ ಹಾಕೋದು. ಸೊ ಈ ಥರ ಕಲಿಸ್ಕೊಂಡು ಇಡ್ಲಿ ತಟ್ಟೆಗೆ ಹಾಕೋದು. ಇಡ್ಲಿ ಹಿಟ್ಟಿನ ಹದಕ್ಕೆ ಮಾಡಿಕೊಂಡು ನಾನು ಇನ್ನೂ ಒಂದು ಸ್ವಲ್ಪ ಇದು ಮಾಡೋಣ, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಸಿಹಿ ಗುಂಬಳ ಚೀನಿಕಾಯಿ ಅಂತಾರೆ ನಮ್ಮ ಮಂಗ್ಳೂರು ಕಡೆ, ಕೆಂಬಡೆ ಅಂತೀವಿ ನಮ್ಮ ಮನೆ ಭಾಷೆಗಳಲ್ಲಿ. ಸೊ ಇದು ಒಂಥರ ನೋಡಿ ಈ ಥರ ಹಾಕಿ ಇವಾಗ ಬೆಂದ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿನೋ ಸಾಂಬಾರೋ ಯಾವುದಾದ್ರೂ ಚಟ್ನಿ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನಾರ್ಮಲ್ ಇಡ್ಲಿಗಾದರೆ ಸಾಂಬಾರು, ರೆಗ್ಯುಲರ್ ಇಡ್ಲಿಗೆ ಇದಕ್ಕೆಲ್ಲ ಸ್ವಲ್ಪ ಚಟ್ನಿ ಚೆನ್ನಾಗಿರುತ್ತೆ. ಖಾರ ಖಾರವಾಗಿರೋಂಥ ಚಟ್ನಿ ಮಾಡಿದರೆ, ಸಿಹಿ ಗುಂಬಳ ಸ್ವಲ್ಪ ಸಿಹಿ ಇರೋದ್ರಿಂದ ಚಟ್ನಿ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಮೆತ್ತಗಾಗಿ ಬರುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ಥರ ಆಗುತ್ತೆ ಇಡ್ಲಿ. ಸೊ ಈ ಥರ ಟ್ರೈ ಮಾಡ್ಬೋದು ನೀವು. ಇದೊಂದು ರೆಸಿಪಿನ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಹೇಗೆ ಅನ್ನಿಸ್ತು ನಿಮಗೆ, ಟೇಸ್ಟಿ ಆಯಿತಾ ಅಂತ ಇದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ ಈ ಥರ ಬರುತ್ತೆ. ಇದಕ್ಕೆ ಚಟ್ನಿ ಒಳ್ಳೆ ಕಾಂಬಿನೇಷನ್, ಖಾರ ಖಾರ ಆಗಿರೋ ಅಂಥದ್ದು. ಆ್ಯಂಡ್ ಎಸ್ ಅಫ್ಕೋರ್ಸ್ ನಾನು ಫಸ್ಟ್ಗೆ ಹೇಳಿದೆ lipbalm ತೋರಿಸ್ತೀನಿ ಅಂತ. Pink colour rose lip balm. So rose petals ನಾವು ಇದ್ದರೆ ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ರೋಸಸ್ ಇದ್ದರೆ ಅದನ್ನು ಈ ಥರ ಸಪ್ರೇಟ್ ಮಾಡ್ಕೋಬೇಕು, ಹೀಗೆ ಸಪ್ರೇಟ್ ಮಾಡ್ಕೋಬೇಕು. ಆ್ಯಂಡ್ ರೋಸ್ ಪೆಟಲ್ಸು ಇದು ಸಪ್ರೇಟ್ ಮಾಡಿದ ಮೇಲೆ ಅದನ್ನು ಸ್ವಲ್ಪ ನೀರಲ್ಲಿ ತೊಳ್ಕೊಬೇಕು. ಯಾಕಂತ ಹೇಳಿದರೆ ನಾನೊಂದು ಮೂರು ನಾಲ್ಕು ರೋಸ್ ತೊಗೊಂಡಿದ್ದೀನಿ ಪೆಟಲ್ಸು. ಅದನ್ನು ಈ ಥರ ಸಪ್ರೇಟ್ ಮಾಡ್ಕೊಂಡು ಅದನ್ನು ತೊಳ್ಕೊಬೇಕು. ಯಾಕಂದರೆ ನಾವು ಹೊರಗಡೆಯಿಂದ ತಂದ ರೋಸ್ ಆದರೆ ಸ್ವಲ್ಪ ಏನಾದರೂ ಸ್ಪ್ರೇ ಏನಾದರೂ ಇದ್ದರೆ ಅಥವಾ ಏನಾದರೂ ಇದ್ದರೆ ಹೋಗಲಿ ಅಂತ ಹೇಳ್ಬಿಟ್ಟು ತೊಳ್ಕೊಳ್ಳೋದಷ್ಟೇ. ಸೊ ಹಾಗೆ ಸೊ ನೋಡಿ ಮೂರು ಪೆಟಲ್ ಇದು ತೊಗೊಂಡಿದ್ದೀನಿ, ಮೂರು ರೋಸ್ ಇದ್ದು ಪೆಟಲ್ಸ್ ತೊಗೊಂಡಿದ್ದೀನಿ ನಾನು. ಅದಾದಮೇಲೆ ನಾನು ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಈ ಥರ ಸಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ತೊಳ್ಕೊ ಅದಾದಮೇಲೆ ಅದಕ್ಕೆ ತೆಂಗಿನೆಣ್ಣೆ ಹಾಕಿದ್ದೀನಿ. ಆ್ಯಂಡ್ ನಾವು ಕುಟ್ಟಣಿಯಲ್ಲಿ ಇದಕ್ಕೆ ಅರಿಯೋ ಕಲ್ಲಲ್ಲಿ ಗು ಇದು ಅರಿಬೋದು, ಇಲ್ಲಾಂದರೆ ಮಿಕ್ಸರ್ ಜಾರ್ಗೆ ಹಾಕಿ ಪುಡಿ ಮಾಡ್ಕೋಬೋದು. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಈ ಥರ ನೀರು ಇಟ್ಬಿಟ್ಟು ನಾವು ತೆಂಗಿನೆಣ್ಣೆ ಮಿಶ್ರ ಮಾಡಿರೋಂಥ ರುಬ್ಕೊಂಡಿರೋಂಥ ರೋಸ್ ಪೆಟಲ್ಸ್ನ ಅದರ ಮೇಲೆ ಇಡಬೇಕು. ಡೈರೆಕ್ಟಾಗಿ ಗ್ಯಾ ಇದು ಗ್ಯಾಸಿಗೋ ಅಥವಾ ಇದಕ್ಕೋ ಇಡೋದು ಬೇಡ. ಸೊ ಈ ಥರ ಇಟ್ಕೊಂಡು ಇದು ಮಾಡಬೇಕು. ಅದು ಆವಾಗ ತೆಂಗಿನೆಣ್ಣೆ ಮತ್ತು ರೋಸ್ ಪೆಟಲ್ಸ್ ಏನು ಜಜ್ಜಿ ಇಟ್ಕೊಂಡಿದ್ದೀವಿ ಅದು ಮಿಶ್ರ ಆಗುತ್ತೆ. ಸೊ ಇದು ನಾವು ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಂಥ ಲಿಪ್ ಬಾಮ್ ಇದು. ಸೊ ಅದರ ಕಲರ್ಸು ಅದರದ್ದು ಏನಂತಾರೆ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ ರೋಸಿದ್ದು. ಮನೆಯಲ್ಲೇ ರೋಸ್ ಇದ್ದರೆ ಅದನ್ನು ಗಿಡದಿಂದ ಕೊಯ್ದುಬಿಟ್ಟು ಯಾವ ಕಲರ್ ರೋಸ್ ಕೂಡ ಆಗುತ್ತೆ, ವೈಟ್ ರೋಸು ಯಾವುದಾದ್ರೂ. ಸೊ ಇದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ನೋಡಿ ಈ ಥರ ಕುದಿಬೇಕು. ಕುದಿದ ಮೇಲೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಮನೆಯಲ್ಲಿ ರೋಸ್ ಇದ್ದರೆ ವೈಟ್ ರೋಸ್, ಬೇರೆ ಕಲರ್ ರೋಸ್ ಇದ್ದು ಕೂಡ ಮಾಡ್ಕೋಬೋದು. ಇದೇ ರೆಡ್ ಕಲರ್ ರೋಸ್ ಇದೇ ಆಗಬೇಕು ಅಂತಿಲ್ಲ. ಕಲರ್ಸ್ ನಿಮಗೆ ವೈಟ್ ಬರುತ್ತೆ, ಇದಾದರೆ ಸ್ವಲ್ಪ ಪಿಂಕ್ ಕಲರ್ ಬರುತ್ತೆ ಅಷ್ಟೇ ವ್ಯತ್ಯಾಸ, ಬೇರೆ ಏನೂ ಇಲ್ಲ. ಬಟ್ ನ್ಯಾಚುರಲಾಗಿ ಇದು ಮಾಡ್ಕೋಬೋದು. ಆ್ಯಕ್ಚುಲಿ ವ್ಯಾಸ್ಲಿನ್ ಇದ್ದರೆ ವ್ಯಾಸ್ಲಿನ್ ಹಾಕ್ಕೊಂಡ್ರೆ ಬೇಗ ಗಟ್ಟಿ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಏನು ಅಂದರೆ ಫ್ರೀ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಎಣ್ಣೆ ಗಟ್ಟಿ ಆಗೋವರೆಗೂ. ಸೊ ನಾವೇನು ಪ್ರಿಸರ್ವೇಟಿವ್ ಹಾಕದೇ ಇರೋದ್ರಿಂದ ಒಂದು ಹದಿನೈದು ದಿವಸ ಯೂಸ್ ಮಾಡಿ ಆಮೇಲೆ ಬೇಡ ಅನಿಸುತ್ತೆ. ಪ್ರಿಸರ್ವೇಟಿವ್ ಹಾಕಿದರೆ ಒಂದು ತಿಂಗಳು ಅದು ಚೆನ್ನಾಗಿ ಬರುತ್ತೆ ಲಾಂಗ್ ಟೈಮಿಗೆ. ಸೊ ಅದಾದಮೇಲೆ ಅದನ್ನು ಆ ಥರ ಮಿಕ್ಸ್ ಆದಮೇಲೆ ಸೋಸ್ಕೋಬೇಕು ನಾವು. ಈ ರೋಸ್ ಪೆಟಲ್ಸ್ ಮತ್ತು ಏನು ತೆಂಗಿನೆಣ್ಣೆ ಹಾಕಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕೋಬೇಕು. ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಸೊ ನೋಡಿ ಇವಾಗ ಈ ಥರ ಹಾಕ್ಕೊಂಡೆ ನಾನು. ಇದನ್ನು ಇವಾಗ ಸೋಸ್ಕೋಬೇಕು ನೀಟಾಗಿ. ಈ ಥರ ಸ್ಪೂನಲ್ಲಿ ಪ್ರೆಸ್ ಮಾಡಿಕೊಂಡು ಸೋಸ್ ಸೋಸ್ಕೋಬೇಕು ನೀಟಾಗಿ. ಸೊ ಅದರಲ್ಲಿ ಒಂದಷ್ಟು ರೋಸ್ ಪೆಟಲ್ಸ್ ಇದ್ದು ರಸ ಮತ್ತು ತೆಂಗಿನೆಣ್ಣೆ ಮಿಶ್ರ ಆಗಿರುತ್ತೆ, ಚೆನ್ನಾಗಿ ಮಿಶ್ರ ಆಗಿರುತ್ತೆ. ಸೊ ನೀಟಾಗಿ ಸೋಸ್ಕೋಬೇಕು ಇದನ್ನು. ಇದನ್ನು ಸೋಸ್ಕೊಂಡ್ಮೇಲೆ ಈ ಥರ ನಿಮ್ಮ ಹತ್ರ ಬಾಕ್ಸಸ್ ಇದ್ದರೆ ಹಾಕಿಡ್ಬೋದು. ನೋಡಿ ಲೈಟ್ ಪಿಂಕ್ ಇದು ಕೂಡ ಇದೆ ಅದರಲ್ಲಿ ಶೇಡ್. ಸೊ ಇದನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ಹೊತ್ತು ಫ್ರಿ ಫ್ರಿಜ್ಜಲ್ಲಿ ಅಥವಾ ಹಾಗೆ ಇಟ್ಟರು ಗಟ್ಟಿ ಆಗುತ್ತೆ ಅದು, ಅಥವಾ ನೆಕ್ಸ್ಟ್ ಡೇ ಆದ್ರೂ ಗಟ್ಟಿ ಆದಮೇಲೆ ಮತ್ತೆ ತೆಗೆದು ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಮತ್ತೆ ಅದನ್ನು ಮುಚ್ಚಿಡಬೇಕು ಈ ಥರ ಸ್ವಲ್ಪ ಹೊತ್ತಷ್ಟೇ ಇದು ಮಾಡಿದರೆ ಒಂದು ಎರಡು ಮೂರು ಸತಿ ಮಿಕ್ಸ್ ಮಾಡಬೇಕು ಗಟ್ಟಿ ಆದಮೇಲೆ. ಸೊ ಆವಾಗ ಈ ಥರ ಆಗುತ್ತೆ ಅದು. ವ್ಯಾಸ್ಲಿನ್ ಇರುತ್ತಲ್ವ ನಾವು ಲಿಪ್ಪಿಗೆ ಹಚ್ಕೊಳ್ಳೋಂಥದ್ದು, ಅದನ್ನು ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ. ಸೊ ವ್ಯಾಸ್ಲಿನನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಅಷ್ಟು ರೆಡ್ ಕಲರ್ ಬರಲ್ಲ, ನಾವು ಅದನ್ನು ನೀಟಾಗಿ ತೊಳ್ಕೊತೀವಲ್ಲ, ಸೊ ಹಾಗಾಗಿ ರೆಡ್ ಕಲರ್ ಬರಲ್ಲ. ಸೊ ಲೆ ಚಳಿಗಾಲದಲ್ಲಿ ಲಿಪ್ ಹೊಡಿಯೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ವ್ಯಾಸ್ಲಿನ್ ಥರ ಈ ಥರ ಲಿಪ್ ಬಾಮ್ನ ನಾವು ಮನೇಲೇ ತ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಇದನ್ನ ಖಂಡಿತ ಟ್ರೈ ಮಾಡಿ. ಒಂದು ಸತಿ ನಾವು ಈ ಥರ ಬಾಟಲ್ಗೆ ಹಾಕಿದ್ಮೇಲೆ ಮತ್ತೊಂದು ಸತಿ ಗಟ್ಟಿ ಆದಮೇಲೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಆವಾಗ ಸ್ವಲ್ಪ ಕಲರ್ ಬರುತ್ತೆ, ಇಲ್ಲಾಂದರೆ ಕಲರ್ ಅಡಿಯಲ್ಲೇ ಕುತ್ಕೊಂಡ್ಬಿರುತ್ತೆ. ಸೊ ಈ ರೆಸಿಪಿ ಇದರಲ್ಲಿ ಹೇಳಿರೋಂಥದ್ದು ನಿಮಗೆ hair care oil, lip balm ಎಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಹ್ಯಾಪಿ ಟೈಮ್ಸ್.